ಬೆಳಗ್ಗೆ ಜಲ್ದಿ ಎದ್ದು ಕೆಟ್ಟ ಮಳೆ ಅಂತ ಹತ್ತಿತ್ರಿ ಅಲ್ಲಿ, ಇನ್ನ ಹಳೆ ಗುಡಿ ಇದ್ದಾಗ್ರಿ ಅದು.
ಹಾಂ ಹಾಂ
ಬಂದ್ ಕೆಟ್ಟ ಬ ರಜಂಗ ಹೊಡೆದಿರಿ, ರಂಗೋಲಿ ಎಲ್ಲ ಹಾಕಿದಿರಿ. ಇಷ್ಟ್ ಮಳೆಯಾಗ ಯಾಕೆ ಮಾಡಾಕತ್ತೀರಿ ಕೆಲಸ, ಆಮೇಲೆ ಮಾಡ್ಬೇಕಿಲ್ಲ ಅಂದ್ರಿ. ಆದ್ರೂ ನಾವ್ ಮಾಡಿದಕ್ಕ ಏನಂದ್ರಿ, ಹೋಗು ಮುಂದ್ಯಾಗ ಮಡಗಲಕ್ಕಿ ತಗೊಂಡೋಗ ಅಕ್ಕಿ ಕೊಡ್ತೀವಿ, ತಗೊಂಡೋಗಿ ಕ್ಯಾಟ ಉಡಿ ತುಂಬಿಸ್ಕೊಂಡ್ ಹೋಗ್ರಿ, ಸೀರೆ ಕೊಡ್ತೀರಿ ಅಂದ್ರಿ. ನಾವ್ ಹ್ಞೂ ಅಂತಂದು ಕುಂದ್ರಲಾರ ಒಂದ್ ಎರಡ್ ತಾಸ್ ಕುಂತು ಹೇಳಿ ನಿಮ್ಗೆ ಹೇಳಾರ ಹೋಗ್ಬಿಟ್ಟಿವ್ರಿ. ಹಂಗ ಹೋದಿರಿ.
ಹ್ಮ್
ಅಲ್ಲಿ ಇಲ್ಲಿ ಈ ಕ್ರಾಸಿಗೆ ಹೊಳತ್ಲ ರೋಡಿಗೆ ಹತ್ತಲ್ರಿ, ಅಲ್ಲಿ ಹೋದ್ಲ ಹಾವು ಭಾಳ ಅದೇನು ರಿಕ್ಷಾದ್ರ
ಹ್ಮ್
ಸರ್ಪರಿ, ದೊಡ್ಡದೊಂದು ಸರ್ಪರಿ.
ಸರ್ಪರಿ ಆ ಅದು ಅಡ್ಡ ಗಟ್ಟಿ ನಿಂತ ಬಿಡ್ತೀರಿ ಅದು.
ಹ್ಮ್ ಹ್ಮ್
ಅವ್ರ ಆಟೋದಾರ ಏನಂದ್ರಿ, ಬ್ಯಾಡ್ರಿ ಇದು ನೀವು ಅಲ್ಲಿ ಬಿಟ್ಟು ಬಂದಿರಿ ಹಿಂಗತಿ ಹೇಳಿ ಕ್ಯಾಟ ನಂಗೆ ಆಟೋದ್ರ ಚಾರ್ಜನ್ ಕೊಡ್ಬ್ಯಾಡ್ರಿ, ನಿಮ್ ಒಳಗ್ ಕರ್ಕೊಂಡ್ ಹೋಗಿ ಬರ್ರಿ, ನೀವು ಇಲ್ಲಿ ಗುಡಿಗೆ ಹೋಗಿ ಕ್ಯಾಟ ಭೇಟಿ ತಗೊಂಡ ಹೋಗ್ಬರ್ರಿ ಅಂದ್ರಿ.
ನೀವು ಮಡ್ಲಕ್ಕೆ ತಗೊಂಡ ಹೋಗ್ರಿ ಅಂತ.
ಹ್ಮ್
ಆದ್ರೂ ನಾವ್ ಕೇಳಿಲ್ರಿ, ಮತ್ತೆ ಬಿಟ್ಕೊಟ್ಟು ಹೋದಿರಿ.
ಹ್ಮ್ ಏ ಅಣೆ ಅಣೆ ಒಂಚೂರು.
ನಮ್ಗ ಊರಿಗೆ ಲೇಟ್ ಆಗತ್ತ ಅಂತಂದು
ಹಾಂ,
ಬಿಟ್ಟು ಹೋಗಿಂದ ಇವ್ರ ಮನೆಯವ್ರಿಗೆ ಬಾಳ ಆರಾಮಿಲ್ದಂಗ ಆತ್ರಿ.
ನಮ್ಮ ಮನೆಯವ್ರ ಭಾಳ.
ಬಡ್ಡೆಗೆ ಬಡ್ಡೆ ಅದಕ್ಕೆ
ಹ್ಞೂನ್ರಿ ಹ್ಞೂ
ಹ್ಞೂ ರೀ, ಹ್ಞೂ ರೀ.
ಬಸ್ ಬಸ್ ಆಡ ಆಡಕ್ಕಂತ.
ಹ್ಞೂನ್ರಿ.
ಹ್ಮ್
ಮತ್ತ ಇದು ಶರ್ಪನು ಬಾಳ ಆತ್ರ. ಅವರು ನಮ್ಗೆ ಕೊಡೋದು ಬ್ಯಾಡ್ರಿ, ಆಟೋದ್ರಿಗೆ ಚಾರ್ಜ್ ಕೊಡ್ಬೇಡ್ರಿ ನಮ್ಗ,
ಆಟೋದಾನ
ಹ್ಮ್
ನೀವು ಬೇಕಾದ್ರೆ ಒಳ್ಳೆ ಹೋಗಿ ಕ್ಯಾಟ ಇದು ಮಾಡ್ರಿ ಅಂತ ಮತ್ತೆ ನಿಮ್ಗೆ ಫೋನ್ ಹಚ್ಚಿದ್ರಿ ಅವ್ರು.
ಹ್ಮ್
ಇಲ್ರಿ ಸ್ವಾಮಿಯವ್ರನ್ನ ಕೇಳ್ತೀನಿ, ಕೇಳಿ ಬ್ಯಾಡ್ರಿ ನಮ್ಗೆ ಕೊಡೋದು ಬೇಡ, ನೀವು ಬಂದು ಮತ್ತೆ ಭೇಟಿ ಆಗಿ ಹೋಗ್ಬರ್ರಿ, ಇಲ್ಲಕಂದ್ರ ನಾನು ಆಟೋ ತೊಳೆದು ಮತ್ತೆ ನಾನು ಪೂಜೆ ಮಾಡಿಸ್ಬೇಕು ನೋಡಿ ಅಂತಂದ್ರಿ ಅವ್ರು.
ಹ್ಮ್
ಆಮ್ಯಾಗ ಮತ್ತೆ ಈಗ ಇವ್ರು ಆರು ತಿಂಗಳ ತನಕ ಇವ್ರ ಮನೆಯವ್ರಿಗೆ ಆರಾಮಿಲ್ದಂಗ ಆತ್ರಿ.
ಹ್ಮ್
ಹಂಗಾಗಿ ನಮ್ ತಪ್ಪಾಗೈತು ಅಂತಂದು ಮತ್ತೆ ಈಗ ಬಂದಿರಿ ಅವ್ರು.
ಒಂದ್ ಸ್ವಲ್ಪ ಗುಣ ಆಗೈತ್ರಿ. ಮತ್ತೆ ಬೇಡ್ಕೊಂಡಿವ್ರಿ, ನಿಮ್ ದರ್ಶನಕ್ಕೆ ಬರ್ತೇನೆ ಅಂತ ಬೇಡ್ಕೊಡ್ರಿ
ಮತ್ತೆ ಬೇಡ್ಕೊಂಡ ಹ್ಮ್
ತಗೊಳ್ರಿ, ನಿಮ್ಮ ನಿಮ್ಮ ಯಜಮಾನ್ರಿಗೆ ಈಗ ಬಡ್ಡಿಗೆ ಕೊಟ್ಟು ಸರಿ ಆಗ್ತದೆ.
ದೇವಿನ.
ಹ್ಮ್
ಇನ್ನು ನೀವು ಹುಡ್ಕೋರಿ, ಇದು ನೀವು ಹುಡ್ಕೋರಿ.
ಹ್ಞೂ
ಇನ್ಮೇಲೆ ಯಾವ ತರ ಬಂದ್ರೆ ದೇವ್ರದ್ದು ಏನೋ ಕೊಡ್ತೀವಿ ಅಂದ್ರೆ ಎಲ್ಲೂ ಬೇಡ ಅನ್ಬಿಡ್ರಿ, ಆಯ್ತಾ?
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಇಲ್ರಿ, ನಮ್ ತಪ್ಪಿಗೆ ನಮ್ಗೆ ಬಾಳ ಶಿಕ್ಷೆ ಆಗೋಗ್ತೈತ್ರಿ.
ತಪ್ಪಾಗೈತ್ರಿ ಸರ್, ಭಾಳ. ಹ್ಞೂ ರೀ, ಅನುಭವ ಆಗೈತ್ರಿ.
ಅದ್ರ ಯಾವ ಊರವ ನೀವು?
ನಾವು ಹುಬ್ಳಿ ಅಂತ ನವಲ್ಗುಂದರಿ.
ನವಲ್ಗುಂದೆ.
ಹ್ಞೂ.
ನನ್ನ ತಂಗಿಯರ ಹೆಸರು ಒಳ್ಳೇದಾಗ್ಲಿ ಅಂತ.
ಖರೆ ಅಂದ್ರಿ ನಾವು.